ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಇರೋದ್ರಿಂದ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕಲ್ವಾ? ಈ ವಿಡಿಯೋದಲ್ಲಿ ಮುಖ್ಯವಾಗಿ ಈ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ್ಯಾವ ತಪ್ಪುಗಳನ್ನು ಮಾಡಬಾರ್ದು, ಮುಖ್ಯವಾಗಿ ಕಳಶಕ್ಕೆ ಯಾವ್ಯಾವ ದ್ರವ್ಯಗಳನ್ನು ಹಾಕಬೇಕು, ಜೊತೆಗೆ ಯಾವ ಮಂತ್ರವನ್ನು ಪಠಿಸೋದ್ರಿಂದ ಅತಿ ಹೆಚ್ಚಿನ ಫಲ ನಮ್ಮದಾಗುತ್ತೆ ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ಪ್ರತಿ ಬಾರಿ ಶ್ರಾವಣ ಮಾಸದಲ್ಲಿ ಒಟ್ಟು 4 ಶುಕ್ರವಾರಗಳು ಬರ್ತಾಯಿತ್ತು. ಆದರೆ ಈ ಸಲ ಒಟ್ಟು 5 ಶುಕ್ರವಾರಗಳು ಬಂದಿವೆ. ಯಾವುದ್ಯಾವುದಂತ ನೋಡೋದಾದರೆ, ಶ್ರಾವಣ ಶುಕ್ರವಾರ ಜುಲೈ 25ಕ್ಕೆ ಮೊದಲನೇ ಶುಕ್ರವಾರ ಸ್ಟಾರ್ಟ್ ಆದರೆ ಆಗಸ್ಟ್ 1, 8, 15 ಮತ್ತು 22. ಸೊ ಟೋಟಲಾಗಿ 5 ಶುಕ್ರವಾರಗಳು ಈ ಶ್ರಾವಣ ಶುಕ್ರವಾರಗಳು ಬಂದಿವೆ. ಆದರೆ ಈ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಯಾವತ್ತು, ಯಾವ ದಿನ, ಯಾವ ಶುಕ್ರವಾರ ತುಂಬ ಸೂಕ್ತ ಅಂತ ನೋಡೋದಾದರೆ, ಪೌರ್ಣಮಿ ತಿಥಿಯ ಜೊತೆ ಕೂಡಿ ಬರುವ ಚತುರ್ದಶ ತಿಥಿ ಉತ್ತರಾಷಾಢ ನಕ್ಷತ್ರ. ಈ ದಿನದಂದು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಈ ಸಲ ಮಾಡೋದಕ್ಕೆ ಆಗಸ್ಟ್ 8 ತುಂಬ ಶುಭದಾಯಕವಾಗಿರುತ್ತೆ. ಇನ್ನು ಈ ಹಬ್ಬವನ್ನು ಯಾವ್ಯಾವ ಮುಹೂರ್ತದಲ್ಲಿ ಮಾಡ್ಬೋದು ಅಂತ ನೋಡೋದಾದರೆ, ಬೆಳಗ್ಗೆ 5:30ರಿಂದ 6:40ರೊಳಗೆ ಕರ್ಕ ಲಗ್ನ ಇರುತ್ತೆ, ಆವಾಗ ಬೇಕಾದರೆ ಮಾಡ್ಕೋಬೋದು. ಇಲ್ಲಾಂದರೆ ಬೆಳಿಗ್ಗೆ 11:02ರಿಂದ 1:30ರೊಳಗೆ ತುಲಾ ಲಗ್ನ ಇರುತ್ತೆ, ಆವಾಗ ಮಾಡ್ಕೋಬೋದು. ಅಕಸ್ಮಾತ್ ನಿಮಗೆ ಇದೆರಡೂ ಟೈಮ್ ಆಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು, ಮಧ್ಯಾಹ್ನ ಮೇಲೆ ಮಾಡ್ಕೋತೀರಾ ಅಂತ ಹೇಳಿದ್ರೆ 3:40ರಿಂದ 6 ಗಂಟೆಯೊಳಗೆ ಧನುರ್ಲಗ್ನ ಇರುತ್ತೆ, ಆವಾಗ ಮಾಡ್ಕೋಬೋದು. ನಿಮ್ಗೆ ಆವಾಗಲೂ ಆಗಿಲ್ಲ ಅಂತ ಹೇಳಿದ್ರೆ ರಾತ್ರಿ 7:30ರಿಂದ 9 ಗಂಟೆಯೊಳಗಡೆ ಕುಂಭ ಲಗ್ನ ನಡೀತಾ ಇರುತ್ತೆ. ಸೊ ನೀವು ಇದಿಷ್ಟು ಮುಹೂರ್ತದಲ್ಲಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಅಮ್ಮನವರಿಗೆ ಶುಭ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೋಬೋದು. ಇನ್ನು ತುಂಬ ಮುಖ್ಯವಾಗಿ ನೋಡೋದಾದರೆ ಅಮ್ಮನವರಿಗೆ ಯಾವ ಬಣ್ಣದ ಸೀರೆ ಉಡಿಸ್ಬೇಕು ಅಂತ ನೋಡೋದಾದರೆ ಕೆಂಪು, ಬಿಳಿ, ಪಿಂಕ್, ಗ್ರೀನ್ ಅಥವಾ ಹಳದಿ, ಇದಿಷ್ಟರಲ್ಲಿ ಯಾವ ಬಣ್ಣದ ಸೀರೆ ಬೇಕಾದರೂ ಅಮ್ಮನವರಿಗೆ ಉಡಿಸಬಹುದು. ಹಾಗೆಯೇ ಕಳಶವನ್ನು ಪ್ರತಿಷ್ಠಾಪಿಸುವಾಗ ಒಂದಿಷ್ಟು ದ್ರವ್ಯಗಳನ್ನು ಅದರಲ್ಲಿ ಕಂಪಲ್ಸರಿ ಹಾಕಬೇಕಾಗತ್ತೆ. ಅವು ಯಾವ್ಯಾವು ಅಂತ ನೋಡೋದಾದರೆ ಅರಿಶಿನ, ಕುಂಕುಮ, ಒಂದಿಷ್ಟು ಅಕ್ಷತೆ, ಒಂದು ಕೆಂಪು ಬಣ್ಣದ ಹೂವು, 5 ಗೋಮತಿ ಚಕ್ರ, 5 ಕಮಲದ ಬೀಜಗಳು, 5 ಕವಡೆ, 5 ಬಾದಾಮಿ, 5 ಲವಂಗ, 5 ಏಲಕ್ಕಿ, 5 ಗೋಡಂಬಿ, 5 ಒಣದ್ರಾಕ್ಷಿ, 1 ಅರಿಶಿನದ ಕೊಂಬು, ಸ್ವಲ್ಪ ಲಾವಂಚ ಬೇರು, 5 ಅಡಿಕೆ, 5 ಒಣಖರ್ಜೂರ ಹಾಗೂ ಒಂದು ತಾಮ್ರದ ಕಾಯಿನನ್ನು ಹಾಕಬೇಕಾಗುತ್ತೆ. ಇದರಲ್ಲಿ ಸ್ಟೀಲ್ ಕಾಯಿನ ಯಾವುದೇ ಕಾರಣಕ್ಕೂ ಹಾಕೋಕ್ಕೆ ಹೋಗ್ಬೇಡಿ, ಒಂದು ತಾಮ್ರದ ಕಾಯಿನನ್ನು ಹಾಕಿ. ಹಾಗೆಯೇ ನಮಗೆಲ್ಲ ಗೊತ್ತಿರೋ ಹಾಗೆ ಲಕ್ಷ್ಮಿ ವಿಷ್ಣುವಿನ ಹೃದಯವಾಸಿ, ವಿಷ್ಣುವಿನ ಹೃದಯದಲ್ಲಿನೇ ಅಮ್ಮ ನೆಲೆಸಿರೋದು. ಹಾಗಾಗಿ ನಾವು ಯಾವಾಗ ದೇವಿನ ಕರಿತೀವಿ, ಯಾವಾಗ ಪೂಜೆ ಮಾಡ್ತೀವಿ, ಆಗ ಕಂಪಲ್ಸರಿಯಾಗಿ ವಿಷ್ಣುವಿನ ಆರಾಧನೆ ಆಗಲೇಬೇಕು. ನಾವು ಎಷ್ಟೇ ಆಡಂಬರದಿಂದ ಪೂಜೆ ಮಾಡಿ ದೇವಿನ ಕರೆದ್ರೂ ಅದು ವಿಷ್ಣುವಿಗೆ ಸಂಬಂಧಪಟ್ಟ ಮಂತ್ರಗಳನ್ನು ಹೇಳದೆ, ವಿಷ್ಣುವಿನ ಪೂಜೆಗಳು ಮಾಡದೆ ನಾವು ಲಕ್ಷ್ಮೀ ದೇವಿಯನ್ನು ಕರೆದ್ರೆ ಖಂಡಿತ ಅಮ್ಮ ಬರೋದಿಲ್ಲ. ಹಾಗಾಗಿ ಕಂಪಲ್ಸರಿಯಾಗಿ ನಾವು ಲಕ್ಷ್ಮೀ ದೇವಿಗೆ ಅಷ್ಟೋತ್ತರಗಳನ್ನೆಲ್ಲ ಹೇಳುವಾಗ ವಿಷ್ಣುವಿಗೆ ಸಂಬಂಧಪಟ್ಟ ವಿಷ್ಣು ಸಹಸ್ರನಾಮ ಆಗಲಿ ಅಥವಾ ಬೇರೆ ಯಾವುದೇ ಮಂತ್ರಗಳನ್ನಾದರೂ ನೀವು ಹೇಳಲೇಬೇಕಾಗತ್ತೆ. ಜೊತೆಗೆ ನಾವು ಏನು ಟೇಬಲೆಲ್ಲ ಸೆಟ್ ಮಾಡಿ ಅಮ್ಮನನ್ನು ಕೂರಿಸ್ತೀವಲ್ವ, ಅದ್ರ ಜೊತೆಗಿನಲ್ಲಿ ಒಂದು ವಿಷ್ಣುವಿಗೆ ಸಂಬಂಧಪಟ್ಟ ಫೋಟೋವನ್ನಾಗಲಿ ವಿಗ್ರಹವನ್ನಾಗಲಿ ಇಟ್ಬಿಟ್ಟು ಕಂಪಲ್ಸರಿಯಾಗಿ ಪೂಜೆ ಮಾಡಿ.
ಜೊತೆಗೆ ಅಮ್ಮನ ಪೂಜಾ ಸಮಯದಲ್ಲಿ ಒಂದಾದರೂ ಎಳನೀರನ್ನು ಇಟ್ಟಿರಲೇಬೇಕು. ಅಮ್ಮನಿಗೆ ಪ್ರಿಯವಾದ ಎಳನೀರು ಒಂದಾದರೂ ಇರಲೇಬೇಕು. ಜೊತೆಗೆ ಹಸುವಿನ ಹಾಲು, ಸ್ವಲ್ಪ ಬಿಲ್ಪತ್ರೆ ಮತ್ತು ಬಿಲ್ವಪತ್ರೆ. ಬಿಲ್ವಪತ್ರೆಗಳನ್ನು ನಾವು ಕುಂಕುಮಾರ್ಚನೆ ಮಾಡ್ತೀವಲ್ವ, ಆ ಟೈಮಲ್ಲಿ ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ಜೊತೆಗೆ ಕುದುರೆ ಅಥವಾ ಆನೆಗಳ ವಿಗ್ರಹ, ಅಥವಾ ಪುಟ್ಟದಾಗಿದ್ರೂ ಪರವಾಗಿಲ್ಲ, ಸಾಧ್ಯವಾದರೆ ಕುದುರೆ ಅಥವಾ ಆನೆಗಳನ್ನು ವಿಗ್ರಹ. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ತಾವರೆ ಹೂವುಗಳು ಕಂಪಲ್ಸರಿ ಇರಲೇಬೇಕು. ತಾವರೆ ಹೂಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಅಮ್ಮನಿಗೆ ಅರ್ಪಿಸಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆಯೇ ಪೂಜೆ ಮಾಡುವಾಗ ನಾವು ಹೇಗೆಗೋ ಇರಬಾರ್ದು. ಫ್ರೆಶಪ್ ಆಗಿದ್ದೀವಿ ಪರವಾಗಿಲ್ಲ ಅಂತ ಹೇಳಿ ನಾವು ತಲೆಗೆ ಹೂ ಮುಡಿದೆ, ಕೈಗಳಿಗೆ ಬಳೆಗಳನ್ನ ಹಾಕದೆ ಪೂಜೆ ಮಾಡುವಂತಿಲ್ಲ. ಅಮ್ಮನಿಗೆ ನಾವು ಪೂಜೆ ಮಾಡುವಾಗ ನಾವು ಫಸ್ಟು ಸುಮಂಗಲಿಯರಾಗಿ ನೀಟಾಗಿ ರೆಡಿ ಆಗಿರಬೇಕು. ನಾವು ನೀಟಾಗಿ ಅರಿಶಿನ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳೆಗಳನ್ನ ಹಾಕ್ಕೊಂಡು, ಹೂ ಮುಡಿದು ಈ ಥರ ನಾವು ನೀಟಾಗಿ ರೆಡಿ ಆಗಿಯೇ ಪೂಜೆ ಮಾಡಬೇಕು. ಫ್ರೆಶಪ್ ಆಗಿದ್ದೀವಿ ಸಾಕು, ಟೈಮ್ ಇಲ್ಲ, ತುಂಬ ಕೆಲಸಗಳು, ವರ್ಕ್ ಪ್ರೆಷರ್ ಎಲ್ರಿಗೂ ಇರುತ್ತೆ. ಆದರೆ ನಾವು ಮಿನಿಮಮ್ ಕುಂಕುಮ, ಹೂವು, ಅರಿಶಿನ ಕುಂಕುಮ, ಹೂವು, ಬಳೆಗಳು ಇವೆಲ್ಲವನ್ನು ಕಂಪಲ್ಸರಿ ಧರಿಸಿಯೇ ಪೂಜೆ ಮಾಡಬೇಕಾಗುತ್ತೆ. ನಾವು ಹೇಗೇಗೋ ಇದ್ದು ಪೂಜೆ ಮಾಡುವಂತಿಲ್ಲ. ಜೊತೆಗೆ ಏನಂದರೆ ಮನೆಯಲ್ಲಿ ತುಂಬ ಕಿರಿಕಿರಿ ಗಲಾಟೆಗಳನ್ನ ಮಾಡಿಕೊಂಡು, ಗಂಡ ಹೆಂಡತಿ ಗಲಾಟೆ ಆ ಥರ ಎಲ್ಲ ಕಿರಿಕಿರಿಗಳಲ್ಲಿ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಸಾಧ್ಯವಾದರೆ ದಂಪತಿಗಳು ಒಟ್ಟಿಗೆ ಕೂತು ಪೂಜೆ ಮಾಡಬೇಕು. ದಂಪತಿಗಳು ಒಟ್ಟಿಗೆ ಕೂತು ಪೂಜೆನ ನಡೆಸ್ಕೊಟ್ರೆ ಇದ್ರ ಫಲ ದುಪ್ಪಟ್ಟಾಗುತ್ತೆ. ದಂಪತಿಗಳು ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ.
ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬ ಮಾಡಿ, ಎಲ್ಲರ ಮನೆಗೂ ಅಮ್ಮ ಬರಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.